ಮನೆ ಬತ್ತ ಸೋಮನಿತ್ತು ಗಾಡಿ ಸಹಿತ ಮುಂಡಿ ಹೊಡಿಯಂಗ ಆಗ್ತದ ರೀ ಒಳಗ ಅಂತ ರಗತ್ ಮಾಡ್ತಿರ್ತೈತಿ ಅದ್ ಹೌದೌದು ನನ್ನ ಮೈಯಾಗ ಒಳಗ ಬಿಸಿ ರಕ್ತ ಕುದಿತಿರ್ತೈತೆ ನನ್ನ ಮುಂದೆ ಜಗಾನ ಜೀರು ನಾನ ದೊಡ್ಡ ಮತ್ತಿಳಿ ಸುಮ್ಮನಿತ್ತ ಅವ್ರಿಗೆ ಮುಂಡಿ ಹೊಡೆದ ಜಗಳ ತಕ್ಕೊಳಂಗ ಆಗ್ತದ ಅದು ಇಪ್ಪತ್ತೊಂದು ವರ್ಷ ಅದ ಇಪ್ಪತ್ತೊಂದು ವರ್ಷಕ್ಕೆ ಬಂದಿರೋ ನಾನೇ ಅದ ಮನುಷ್ಯಾಗ ಆಗ ವರ್ಷ ಅಂತಂದ್ರೆ ಬಿಟ್ಟ ಸುಮ ದೂರ ಹೋಗ್ಬಿಡ್ತದ ಯಾಕ ಈ ಸಂಸಾರ ಅನ್ನುವಂಥದ್ದು ಅನ್ನುವಂತದ ಹೆಂಗತಿ ಅಳದು ಬಳಸಿ ಇರ್ತದ ಅದಕ್ಕ ಸುಮ್ಮ ಒಂದು ಉದಾಹರಣೆಯಪ್ಪ ಹೆಂಗಿವೆ ಅದಕ್ಕ ಸಂಶಯ ಮಾಡಿ ನಿಂತಂದ್ರೆ ನಾ ಗಪ್ಪ ಈ ಭೂಮಿಗೊಬ್ಬ ಗಂಡ ಗಂಡನನತ್ರ ಈ ಮಳಿ ರಾಜ ಅಂದ್ರೆ ಇದು ಮಳಿ ಆಗ್ತದಲ್ಲ ಈ ಮಳಿ ಅಂದ್ರೆ ಗಂಡೈತಿ ಹೌದು ಮಳಿ ಹೆಂಗ ಗಂಡ ಆಗ್ತದ್ರಿ ಎಲ್ಲೂ ಇಲ್ಲದ ನಾಲಿಗೆ ಮಾತಾಡೋದಾಗ್ತದ ದಿಲ್ಯನ ಸುದ್ದಿ ಇದು ಹೇಳ ಯಾಕಂದ್ರ ಮಳಿ ಗಂಡ ಐತಿ ಅಂದಿ ಮಾತೈತಿ ಮಾತ ಮುತ್ತೈತಿ ಮಾತ ಮಾಣಿಕ ಮಾತ ರತ್ನ ಐತಿ ಮಾ ನೋಡು ಮಾತ ಬಲ್ಲವ ತಂದ ಮಾತು ಅರಿಯದವ ಜಗಳ ಬತ್ತಂದ ಮಳಿ ಗಂಡೈತಿ ಅಂತ ಹೇಳ್ತಿ ಇಪ್ಪತ್ತೇಳು ನಕ್ಷತ್ರ ಇದ್ರೆ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಹೆಣ್ಣದವ ಯಾವ ದಕ್ಷ ಬ್ರಹ್ಮಕ್ಳ ಚಂದ್ರನ ಹ್ಯಾಂಡ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದ ನಿನ್ನ ಮಾತಿನಂತೆ ಮಳಿ ಗಂಡಿತ್ತಂದ್ರೆ ಭಾರತ ತುಣಿ ಮುಂದೆ ದಿನ ಇರುತ್ತೆ ಹಿಂದೋಳ ದಿನ ಇರುತ್ತ ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದೆ ಬರೇ ಯಾಡ್ ಹನಿ ಮಳೆ ಉದರಿ ಗಪ್ಪ ಅಂತಂದ್ರ ರೈತ ಮಾಡುವಂತ ರೈತ ಒಂದ್ ಮಾತ್ ಹೇಳ್ತಾನ ಅಡಿವ್ಯಾಗ ಏನಾಯ್ತವಾ ಎಂತ ಮಳೆ ತುಂಬಕೊಂಡು ಬಂದಿತ್ತು ತಮ್ಮ ಬರೇ ಯಾಡ್ ಹನಿ ಮಳೆ ಉದರಿ ಗಪ್ಪಾತು ಮಳೆ ಮಳಿ ಕಂದ ಹಾಕ್ಯದ ನೋಡು ತಮ್ಮ ಅಂತ ಹೇಳ್ತಾನ ಹೌದು ಹೌದು ಲಕ್ಷ್ಮಣ ತಮ್ಮ ನೀ ಮಳಿ ಗಂಡ ಹೇಳ್ತಿ ಮಳಿ ಗಂಡಿತ್ತಂದ್ರ ಕಂದ ಹೌದು ಕಂದ ಹಾಕಿತ್ತಂದ್ರ ಗಂಡ್ ಹೆಣ್ಣು ಪಕ್ಕ ಮುಂದಿನ ಸಂದಿಗೆ ಹೇಳ್ರಿ ಮಳಿ ಕಂದ ಹಾಕಿತ್ತ ಯಾಕ ಇಪ್ಪತ್ತೇಳು ನಕ್ಷತ್ರದೊಳಗೆ ಯಾವ ನಕ್ಷತ್ರ ಕಂದ ಹಾಕ್ಯದ ಯಾಕಂದ್ರೆ ಮಳಿ ಕಂಡಿತ್ತಂದ್ರ ಕಂದ ಯಾಕೆ ಹಾಕ್ತತಿ ಏನ್ ಕಾರಣಕ್ಕೆ ಹಾಕ್ತದ ಹಾದಿಯೊಳಗೆ ಮೂರ ಹಾದಿಗಳು ಯೇಶೋದ ಶೋಧ ನೋಡಿ ನೋಡೇ ಕ್ವಾರವೋದಿ ಏ ಸದಾ ಭಾವದಲ್ಲಿ ದೇಗ ಅಂಬರಿರ್ಬೇಕ ಭಾವೇಯ ಸದಾ रोहित बुद्धि का विमानी वशुधारी हिड़िया विश्व द्रोहिया ये हदि तिलिय रे वादाह ್ರೋಹಿಯವಾದಿ ಬಾಳ ಜನ್ಮದ ಪುಣ್ಯ ಬೇಕು ತಿಳಿಯೋದ ಇದನ್ನ ತಿಳಿಯೋದ ಬಹಳ ಜನ್ಮದ ಪುಣ್ಯ ಬೇಕು ಇದನ್ನ ತಿಳಿಯೋದಕ್ಕೆ ಯಾವ ಜನ್ಮ ಬಾಳ ಜನ್ಮ ಅಂಡು ಜ ಇಪ್ಪತ್ತೊಂದು ಲಕ್ಷ ಪಿಂಡ ಜೈ ಇಪ್ಪತ್ತೊಂದು ಲಕ್ಷ ಜಲ ಜ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಹೌದ ಎಂಬತ್ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಅರಿವಿನ ಜನ್ಮಕ್ಕೆ ಬಂದದ ಹೌದು ಅರಿವಿನ ಜನ್ಮಕ್ಕೆ ಬಂದದ ಅಂದ್ರೂ ಬಿಟ್ಟಿಲ್ಲ ಆಶಾರಿ ಇದು ನಾನೇ ಸೇರಿ ನಾನೇ ಬಾಳ್ ಕೆಟ್ಟದ ಹೋತಮ್ಮ ನಡಬಾರಕ್ಕೆ ಬಂದ ನಡಬಾರ ಹೋಗು ಚೀಸ್ ಅದ ನಾನೇ ಹುಟ್ಟ ಬರಂಗಿಲ್ಲ ಇದು ನಡಬಾರಕ ಬರ್ತದ ಒಂದ್ ಕೂಸಿಗೆ ಇಪ್ಪತ್ತೊಂದು ವರ್ಷ ಆತಂದ್ರ ಒಳಗ ನಾನೇ ಬರ್ತಾರ ಗಾಡಿ ಸಹಿತ ಮುಂಡಿ ಹೊಡಿಯಂ ಆಗ್ತದ ಮಾಡ್ತಿರ್ತದ ನನ್ನ ಮೈಯಾಗ ಒಳಗ ಬಿಸಿ ರಕ್ತ ಕುದಿತಿರ್ತೈತೆ ನನ್ನ ಮುಂದೆ ಜಗನ ಜೀರು ನಾನ ದೊಡ್ಡ ಮತ್ತೆ ಸುಮನಿತ್ತವ್ರಿಗೆ ಮುಂಡಿ ಹೊಡೆದ ಜಗಳ ತಕೊಳಂಗ ಆಗ್ತದ ಅದು ಇಪ್ಪತ್ತು ಒಂದು ವರ್ಷ ಅದ ಇಪ್ಪತ್ ಒಂದು ವರ್ಷಕ್ಕೆ ಬಂದಿರು ನಾನೇ ಅದ ಮನುಷ್ಯಾಗ ಎಪ್ಪತ್ತು ವರ್ಷ ಅಂತಂದ್ರ ಬಿಟ್ಟು ಸುಮ ಹೋಗಿ ಬಿಡ್ತದ உதாரண்ப்போண்டாடி கொட்ட நோட் ஐவத் வர்சவன கையொந்தாடி கொட்ட நோட் ஐவத் வர்சவனிங்க 21 <tipad> ವರ್ಷನ no Honda ಗಾಡಿ ಹೆಂಗ್ ಮಾಡಂಗಿಲ್ಲ ಹೆಂಗ್ ಮಾಡ್ತಾನೀ ಮನಿ ಹೋಗಿ ಮುಡತ ತೆನೋ ಗ್ಯಾರಂಟಿ ಇರಂಗಿಲ್ಲ ಹೌದು 300 ಸಲ ನೆಲಕ ಮಣಿ ತೆತೋ ಮ್ಯಾಲ ಎಳ್ತದ ಎಳ್ತದ ಬಿಳ್ತದೋ ಅದಕ ಸಂಸಾರ ಅನ್ನುವಂತ ದಿನಗಾನಿ ಯಾರು ಅಳದ ಬಳಸಿರ್ತಾರ ನೋಡು ಹೌದು ಸಂಸಾರ ಅನ್ನುವಂತ ಅದಮಗೆ ಜಡ ಆಗೋದಿಲ್ಲ ಹ ಅದಕ ಹೇಳ್ತಾರೆ ಕವಿಗಳೇ ಏನಂತೀವಾ ಎಲ್ಲ ನನ್ನಿಂದಾಗೈತಿ ನಾ ಮಾಡಿ ನಾ ದೊಡ್ಡವ ನಾನು ಹೆಚತ್ತನಿ ಅತಿಯಲ್ಲ ಹ

ಪರಮಾತ್ಮ ಸರ್ಕಾರ ದೊಡ್ಡಿದ್ ಅಂದ್ರೆ ನೆತ್ಯಾಗ ಯಾಕ ಜಾಗ ಕೊಟ್ಟ ಗಂಗ ಗಂಗಾನ ನೆತ್ಯಾಗ ಇಡೋಣಲ್ಲ ಇವ ನೀವ್ ಹೆಂಗಸ್ ಕಮ್ಮಿ ಅದಿ ಕೆಳಗಿಡ್ರಿ ನಮ್ಮ ಪಾದ ತೆಳಗಿರ್ಬೇಕು ನೀವತ್ತ ಪಾದ ತೆಳಗಿಡ್ಬೇಕಾಗಿತ್ತಲ್ಲ ಗಂಗಾ ದೇವಿನ ಹಂಗದ ಮ್ಯಾಲ ಕೂತಾಳ ಇಟ್ಕೋಬೇಕಾದ್ರೂ ಹಂಗ ಇಲ್ಲ ನೆತ್ಯಾಗ ಹೌದು ವಿಸಾ ಕೂಡದ ಕೂತಿದ್ರಿ ಸಮುದ್ರ ಮತನ ಮಾಡುವಂತ ಟೈಮ್ ದಗಿ ದಗಿ ಹೊಂದಿತ್ತು ಬಿಟ್ಟಿದ್ರೆ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗುವಂತ ಟೈಮ್ ಬಂದಿತ್ತು ಯಾವಾಗ ಗಂಗಾವ್ ಕರದನ್ನ ಎತ್ತಾಗಿ ಸಂಧಾನ ಪರಮಾತ್ಮ ಅಂತ ಹೆಣ್ಣು ಬೇಕಾಗ್ಯದ ಲಕ್ಷ್ಮಣ ಹೆಣ್ಣಿಗೆ ಕೀಳಾಗಿ ಮಾತಾಡ್ಲಾಕ್ ಹೋಗಬೇಡ ಹೌದು ಹೌದು ಹೆಣ್ಣು ಹೆಣ್ಣಿನ ನೆಲೆ ನೀರಿನ ನೆಲಿ ನೆಲೆ ಯಾವಾಗ ಹತ್ತಿಲ್ಲ ಹತ್ತಿರ ಹಿಂದಿನ ಅವಾಗ ಹತ್ತಿಲ್ಲ ಇನ್ನು ಮುಂದಿನ ಹತ್ತಂಗಿಲ್ಲ ನೋಡಿ ಬಾಳ ಹಾಡಿ ಬ್ಯಾಸ ಅವ್ರಿಗೊಂದು

ಗಣರಾಜ ಸದಾ ನಿನ್ನ ಪೂಜೆ ಸ್ತೋತ್ರ ಮಾಡಿ ಹುಡುಗ ಸ್ತೋತ್ರ ಮಾಡಿ ಮಾಡ್ರಿ ಬೇಡಂಗಿಲ್ಲ ಹೌದು ಹೌದು ಬಾಳೇನ ಕೇಳಂಗಿಲ್ಲ ಭಾಗನ ರಾಜ ಸದಾ ನಿನ್ನ ಪೂಜೆ ಅದಕ್ಕೆಪ್ಪ ಅದಕ್ಕೆಪಾ ಏನೈತಿ ಸಮ ವಂದವನ ಮಾತೆ ಕೇಳೋ ಗಣಪತಿ ಸ್ತೋತ್ರ ಮಾಡಿ ನೀವ ಕೈ ಕೊಟ್ಟ ಹಗ್ಗ ಕಟ್ಟಿಸಿಕೊಂಡ್ರೆ ನಮ್ಮ ಕೈಲಿ ಅದಕ್ಕೆ ಗಣಪತಿ ತಾಯಿ ಮಗನು ಏನ ತಂದೆ ಮಗನು ಆ ಒಂದು ವಿಚಾರ ಐತಿ ಇಲ್ಲಿ ತಾಯಿ ಮಗನು ತಂದೆ ಮಗನು ಗಣಪತಿ ತಂದೆ ಮಗ ಅದಾನಂದಿ ಅಂದ್ರ ಯಾವ ನಕ್ಷತ್ರ ತಿತ್ತು ಯಾವ ತಿತಿ ಹತ್ತಿತ್ತು ಯಾವ ವಾರಿತ್ತು ಹೌದು ತಂದೆ ಮಗ ಅದಾನಂದಿ ಹೌದು ಹೌದೌದು ನಮ್ಮ ತಾಯಿ ಮಗ ಅದಾನಂದಿ ಅಂದ್ರ ಸುಮ್ಮನೆ ನಡೀರಿ ನೀವು ನಮ್ಮ ಮಕ್ಕಳ ಸಮಾನ ಆಗಿ ನಾಳೆ ಹೊತ್ತ ಮನಗೊತ್ತ ನಿನ್ನ ಮಗ ನಾದನೆ ತಂದಿ ಮಗ ಮಗಿ ಉಡ್ಯಕ್ ಹಾಕೋತನ ಅದ್ಯಾಕಾದಿತ್ತು ನಾ ಮಾಪು ಮಾಡಿಟ್ಟಂದ್ರ ತಿಥಿ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ವಾರಿ ಯಾವ್ದಿತ್ತು ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ भाग्यवंती भक्त मन बार मस भाग्यवंती भक्त मन बार मस भाग्य भक्त भाग्य भक्त सगुन निर्गुण नीने सौभाग्य सौभग्य जनमे जलदलोगे ಸಗುಣ ನಿರ್ಗುಣ ನೀನ ಸೌಭಾಗ್ಯ ಜನಮಗಳದೆ ಜಲದೊಳಗೋಗಿ ನೀಗೆ ನೋಡಿ ಶರಣ ಬಾಯಿಗೆ ನೀಗೆ ನೋಡಿ ಶರಣ ಬಾಯಿಗೆ

ಭಾಗ್ಯವಂತಿ ಭಕ್ತರ ಮನಿಗೆ ವಾರ ಮಸಾಗಿ ಭಾಗ್ಯವಂತಿ ಭಕ್ತರ ಮನೆಗೆ ಬಾರ ಮಸಾಗಿ ಭಾಗ್ಯವಂತಿ ಭಕ್ತರ ಮನೆಗೆ ವಾರ ಭಾಗ್ಯವಂತಿ ಭಕ್ತರ ಮನೆಗೆ ವಾರ ಮಸಾರಿ ಅಥಣಿ ತಾಲೂಕ ಬಾಳಿಗೆ ಹೋಗಿ ಕ್ಷೇತ್ರ ಬೈರ್ಯಳಗೆ

भरमन गे बार मारे बाजवंती भक्तरम गे बार मसारे बजा मे मौका तोरा देे बार मे मौका तोरा देगे बाजवंती भक्तरम गे बार बागे आगे बंदे भगवान मन गे पार मसागे हाँ